BBMP ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಅಶೋಕಣ್ಣ, ನಿಂದು ಸೀಟನ್ನು ಭದ್ರವಾಗಿ ಇಟ್ಕೋ, ಆಮೇಲೆ ಬೇರೆಯವ್ರ ಸೀಟದ ಬಗ್ಗೆ ಭದ್ರತೆ ಬಗ್ಗೆ ಚರ್ಚೆ ಮಾಡೋಣ. ಪಾಪ ಅಶೋಕ್ ಅವರಿಗೆ ಅಪೋಸಿಷನ್ ಲೀಡರ್ ಆಗಿದ್ದಾರೆ, ಏನಾದರೂ ಪ್ರತಿನಿತ್ಯ ಹೇಳಬೇಕಾಗುತ್ತೆ. ಏನಾದರೂ ಹೇಳದೇ ಇದ್ದರೆ ಅಲ್ಲಿ ಮೇಲಿನವ್ರು ಕೇಳ್ತಾ ಇದ್ದಾರೆ, ಏನು ಮಲ್ಕೊಂಡಿಯಾ ಅಂತ ಕೇಳ್ತಾರೆ. ಹಿಂಗಾಗಿ ಅದನ್ನು ಸ್ವಲ್ಪ ಸುದ್ದಿಯೊಳಗೆ ಇರಬೇಕು ಅಂತೇಳಿ ಇಂಥವೆಲ್ಲ ಹೇಳ್ತಾರೆ. ಅಶೋಕ್ ಅವರಿಗೆ ನಾನು ವಿನಂತಿ ಮಾಡ್ತೀನಿ, ನಿಮ್ಮ ತಾಟದೊಳಗೆ ಹೆಗ್ಣ ಬಿದ್ದಿದೆಯಪ್ಪ, ಅದನ್ನ ತಕ್ಕೊಳ್ಳಿ ಮೊದಲು. ಬೇರೆ ತಾಟಿನಲ್ಲಿ ನಣದ ಬಗ್ಗೆ ಯಾಕೆ ನೀವು ಚಿಂತೆ ಮಾಡ್ತೀರಿ? ನಿಮ್ಮ ಪಕ್ಷದೊಳಗೆ ಏನು ನಡೆದಿದೆ ನೋಡ್ಕೊಳ್ರಿ, ಬೇರೆದವ್ರ ಬಗ್ಗೆ ಏನು ನಿಮಗೆ ನೈತಿಕ ಹಕ್ಕಿದೆ ಮಾತಾಡೋದು? ನಾನು ಅಶೋಕ್ ಅಣ್ಣ ಇಷ್ಟೇ ಹೇಳ್ತೀನಿ, ನೀನೊಬ್ಬ ವಿರೋಧ ಪಕ್ಷದ ನಾಯಕರಾಗಿ ನಿಮ್ಮ ಪಕ್ಷ ಸರಿ ಮಾಡ್ಕೊಳ್ಳೋದ್ರ ಬಗ್ಗೆ ಹೆಚ್ಚು ಗಮನ ಕೊಡಪ್ಪ. ನೀನು ನಿನ್ನ ಟೆಂಟ್ ಕಿತ್ಕೊಂಡು ಹೊಂಟಿದೆ, ಇನ್ನು ಬೇರೆಯವ್ರ ಟೆಂಟದ ಬಗ್ಗೆ ನೀನೇನು ಆಲೋಚನೆ ಮಾಡ್ತೀರಿ ನೀವು? ಪಾಪ ಅವರು ವಿರೋಧ ಪಕ್ಷ ನಾಯಕ ಆಗೋದ್ರಿಂದ ಪ್ರತಿನಿತ್ಯ ಏನಾದರೂ ಹೇಳ್ಬೇಕಾಗತ್ತೆ, ಇಲ್ಲಾಂದ್ರೆ ಅವ್ರ ಮೇಲಿನ ಸುಮ್ಮನೆ ಇರಲ್ಲ. ಯಾಕೆ ವಿರೋಧ ಪಕ್ಷ ನಾಯಕ ನೀನು ಸುಮ್ಮನೆ ಇರ್ಲಿಕ್ಕೆ ಮಾಡಿದ್ವಿ ಅನ್ನೋದು ಕೇಳ್ತಾರೆ.
ಕುರ್ಚಿ ಅವ್ರ ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಈ ರೀತಿ ಆರೋಪ ಮಾಡ್ತಾ ಇದಾರೆ.
ಅಲ್ಲೇನಾಗಿದೆ, ಅಧ್ಯಕ್ಷನ ಚೇಂಜ್ ಮಾಡಬೇಕು ಅನ್ನೋದು ಒಂದು, ಅಧ್ಯಕ್ಷ ಬೇರೆ ಆದಂಥ ಸಂದರ್ಭದಲ್ಲಿ ವಿರೋಧ ಪಕ್ಷ ನಾಯಕನ ಚೇಂಜ್ ಮಾಡಬೇಕು ಅನ್ನೋದು ಒಂದು ಚರ್ಚೆ ನಡೆದಿದೆ. ನಾನು ಆ ಪಕ್ಷದಲ್ಲಿದ್ದು ಭಾಳಷ್ಟು ಸ್ನೇಹಿತರು ನನಗೆ ಅಲ್ಲಿದ್ದಾರೆ. ಅಲ್ಲಿ ಎರಡೂ ಕುರ್ಚಿ ಮೇಲೆ ಟವಲ್ ಒಗಿಬೇಕು ಅಂತ ಹೇಳಿ ಎಲ್ಲರೂ ಸಜ್ಜಾಕೊಂಡು ಕುಂತಿರೋದು. ಹೀಗಾಗಿ ಅವರವರ ಕುರ್ಚಿಗಳನ್ನು ಉಳಿಸ್ಕೊಳ್ಳೋ ಸಲುವಾಗಿ ಜನರ ದಿಕ್ಕನ್ನು ಬೇರೆ ಕಡೆ ಸೆಳೆಗೋಸ್ಕರ ಅದನ್ನು ಹೇಳ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಅದಕ್ಕೆ ಅಶೋಕ್ ಅಣ್ಣನಿಗೆ ನಾನು ಇಷ್ಟೇ ಹೇಳ್ತೀನಿ, ಅಶೋಕ್ ಅಣ್ಣ ನಿಂದು ಸೀಟನ್ನು ಭದ್ರವಾಗಿ ಇಟ್ಕೋ, ಆಮೇಲೆ ಬೇರೆಯವ್ರ ಸೀಟದ ಬಗ್ಗೆ ಭದ್ರತೆ ಬಗ್ಗೆ ಚರ್ಚೆ ಮಾಡೋಣ.